ಬಂದದ್ದು ಹಿಂದಿ. ಆ ನಂತರ ನನ್ನ ಜಯಶ್ರೀಗೆ ಆಪರೇಷನ್ ಮಾಡಿ ಅಂಧಕಾರವೇ ತುಂಬಿರುವ ಅವಳ ಬಾಳಿನಲ್ಲಿ ವಸಂತ ಬೆಳಕನ್ನ ಮೂಡಿಸ್ಬೇಕು. ಆಗಲೇ ನನ್ನ ತಾಯಿ ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತ ಆಗೋದು. ನಾನೀಗ್ಲೇ ನನ್ನ ತಂಗಿರ ಮನೆಗೆ ಹೋಗ್ತೀನಿ.
ಹಲೋ ಮಹೇಶ್,
ಹಲೋ ಸುರೇಶ್,
ಅಮೇರಿಕಾದಿಂದ ಯಾವಾಗ ಬಂದ?
ಇದೇ ತಾನೇ ತಾಯಿನೆಲ್ಲ ಬಂದು ಇಳಿದೆ. ಅಷ್ಟರಲ್ಲಿ ನೀನೇನಾದ ಕಣ. ಮತ್ತೆ ಸರಿ, ಇನ್ನೊಂದು ಸಮಯ ಸಿಗ್ತೀನಿ. ಮೊದಲು ತಂಗಿಯರ್ ನೋಡ್ತೀನಿ, ಬರ್ತೀನಿ ಕಣ, ಬಾಯ್ ಕಣ.
ನಿಧಾನ ಕಣ ಮಹೇಶ್. ಅಂತೂ ನಿನ್ನ ತಂಗಿಯರ ವಿಚಾರ ನಿನಗೆ ಗೊತ್ತಿಲ್ಲ ಅಂತ ಕಾಣಿಸುತ್ತೆ ಕಣ.
ಯಾಕೋ ಏನಾಯ್ತು
ನಿನ್ನ ಜೀವನದಲ್ಲಿ ಏನ್ ನಡಿಬಾರ್ದಾಗಿತ್ತೋ ಅದು ನಿನ್ನ ತಂಗಿಯರ ಜೀವನದಲ್ಲಿ ನಡೆದೋಗಿದೆ ಕಣ.
ಸುರೇಶ್? ಏನ್ ಹೇಳ್ತಾ ಇದೀಯ ನೀನು?
ನಿಜ ಕಣ. ನಿನ್ನ ತಂಗಿ ರಾಜಶ್ರೀ ನಿಮ್ಮ ಮಹಾಲ ಆ ಮನೆಗೆ ಮಹಾಲಕ್ಷ್ಮಿ ಆಗ್ಲಿಲ್ಲ ಕಣ. ಮನೆ ಹಾಳು ಮಾಡುವಂತ ಮಾರಿಯಾಗಿದ್ದಾಳೆ. ಆ ಆ
ಏನ್ ಹೇಳ್ತಿದ್ಯ ಸುರೇಶ್ ನೀನು? ಅದನ್ನ ಬಿಡಿಸಿ ಹೇಳು.
ನಿನ್ ತಂಗಿ ನಿನ್ ತಂಗಿ ರಾಜಶ್ರೀ ಆ ಮನೆ ಜಯಸ್ ಹಾಳು ಮಾಡಿ ನಿನ್ ತಂಗಿ ಜಯಶ್ರೀನ ಮನೆಯಿಂದ ಆಚೆಗೆ ಹಾಕಿದಾಳೆ ಕಣ.
ಅಯ್ಯೋ ರಾ ನನ್ನ ತಂಗಿ ರಾಜಶ್ರೀ ವಿದ್ಯಾವಂತೆ ಬುದ್ಧಿವಂತೆ, ನನ್ನ ತಂಗಿನ ಚೆನ್ನಾಗಿ ನೋಡ್ಕೊತಾಳೆ ಅಂತ ಅನ್ಕೊಂಡಿದ್ದೆ. ಆದ್ರೆ ನನ್ನ ತಂಗಿ ಜಯಶ್ರೀಯ ಬಾಳಿಗೆ ನನ್ನ ತಂಗಿ ರಾಜಶ್ರೀನೇ ಮುಳ್ಳಾಗ್ಬಿಟ್ಲೆ. ದೇವ್ರೇ, ಎಂತ ಶಿಕ್ಷೆ ಕೊಟ್ಬಿಟ್ಟ.
ಮಹೇಶ್, ಈ ಗತಿ ಏನು ಪ್ರಯೋಜನ ಇಲ್ಲ ಕಣ. ಮೊದ್ಲು ಮನೆ ಉದ್ಧಾರ ಮಾಡೋದು ನೋಡ.
ಸುರೇಶ್, ನನ್ನ ತಂಗಿ ನನ್ನ ಭಾವ ಎಲ್ಲೇ ಪಾತಾಳದಲ್ಲಿ ಹೋಗ್ತಿದ್ರು ಸರಿನೇ, ಅವ್ರನ್ನ ಹುಡುಕಿ ಮೊದಲಂತೆ ಮಾಡಿಯೇ ಮಾಡ್ತೀನಿ ಕಣ.
ಇಲ್ಲಿ ಬಿಡೋ ಮಹೇಶ್, ನಿನ್ ತಂಗಿ ರಾಜಶ್ರೀಯಿಂದ ಮನೆ ಒಡೆದು ನುಚ್ಚು ನೂರಾಯ್ತು ಕಣ.
ಸುರೇಶ್, ಈಗ ನಿನ್ನ ಸಹಾಯ ನನಗೆ ತುಂಬಾ ಬೇಕು ಕಣ. ನನಗೆ ಸ್ವಲ್ಪ ಹೆಲ್ಪ್ ಮಾಡೋ.
ಏನ್ ಬೇಕು ಕೇಳೋ ಮಹೇಶ್, ಏನ್ ಬೇಕಾದ್ರೂ ಮಾಡೋಣ.
ಸುರೇಶ್, ಅವರನ್ನು ಹುಡುಕಲು ನನಗೆ ಹೆಲ್ಪ್ ಮಾಡೋ. ನಾನು ಯಾರಿಗೋಸ್ಕರ ನಾನು ಡಾಕ್ಟರ್ ಆಗಿ ಓದಿ ಅಮೆರಿಕದಿಂದ ಬಂದ, ಅವಳೇ ಇಲ್ಲ ಅಂದ್ಮೇಲೆ ಈ ಸ್ಟೆಥೋಸ್ಕೋಪ್ ಯಾಕೋ, ಈ ಡಾಕ್ಟರ್ ಪದವಿ ಯಾಕೋ ಯಾಕೋ ಯಾಕೋ
ಮಹೇಶ್ ಮಹೇಶ್ ಎದಳೋ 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 ಎದಳೋ
ಯಾಕೋ ಬೇಡ ಕಣೋ. ಆ ನನ್ನ ತಂಗಿನೇ ಇಲ್ಲದ ಒಂದು ನನಗೆ ಯಾಕೋ ಪದವಿ ಬೇಡ ಕಣೋ, ಬೇಡ ಕಣೋ.
ಎದಳೋ ಮಹೇಶ್, ನಿನ್ ತಂಗಿ ಹುಡ್ಕೋ ಜವಾಬ್ದಾರಿ ನನ್ಗಿರ್ಲಿ, ಬಾರೋ ಹೋಗೋಣ.
ಯೌವನದ ಹೊಳೆಯಲ್ಲಿ ಈಜಾಟವಾಡಿ ಆಡಿದರೆ ಓ ಎಣ್ಣೆ ಸೋಲು ನಿನಗೆ, ಸೋಲು ನಿನಗೆ.
ರಂಗ, ಆಸ್ಪತ್ರೆಗೆ ಹೋಗ್ತಾ ಇದ್ದೀನಿ.
ತಪ್ಪಾಯ್ತಮ್ಮ
ನಿಂದ ಯಾವಾಗ್ಲೂ ಇದ್ದಿದೆ ರಾಮಾಯಣ. ರುದ್ರೇಶಪ್ಪರ್ ಬತ್ತಂದ್ರೆ ಅಮ್ಮನವ್ರ ಆಸ್ಪತ್ರೆಗೆ ಹೋಗಿದ್ರೆ ಆರು ಗಂಟೆಗೆ ಬರ್ತಾರಂತ ಹೇಳು.
ಅಮ್ಮರ, ಅವ್ರು ಬೋದ್ರೆ
ಬಯಸ್ಕೊಳ್ಳೋ ಕತ್ತೆ
ಇದೊಳ್ಳೆ ಕಥೆಯಲ್ಲ, ಹೋಗೋರ್ ನೀವು ಉಸ್ಕೊಳ್ಳೋ ನಾನಾ?
ಹೇಳ್ದಷ್ಟು ಕೇಳೋ, ಅರ್ಥ ಆಯ್ತಾ?
ಸರಿ ಅಮ್ಮರ, ಎಷ್ಟು ಗಂಟೆ ಬರ್ತೀನಿ ಅಂದ್ರೆ?
ಮೂರು ಗಂಟೆಗೆ.
ಫಸ್ಟ್ ಆರು ಅಂದಿದ್ರೆ ಮೂರು. ಸರಿ ಅಮ್ಮರ ಹೇಳ್ತೀನಿ. ಆರು ಮೂರು ಒಂಬತ್ತು, ಒಂಬತ್ತು ಒಂಬತ್ತು ತೋಳ ಹಳ್ಳಕ್ಕೆ ಬೀತು.
ಏ
ತಪ್ಪಾಯ್ತಮ್ಮ. ಯಾರು ಎಷ್ಟೊತ್ಕಾರು ಬರ್ಲಿ, ಯಾರು ಎಷ್ಟೊತ್ಕಾರು ಇರ್ಲಿ, ನನ್ಗೊಂದು ಡೌಟು, ಆ ಡಾಕ್ಟ್ರಪ್ಪರ್ಗೂ ನಮ್ಮ ಅಮ್ಮರ್ಗೂ ಏನೋ ಪರ್ಸಂಗ ನಡೀತಾ ಇರುವಂಗತೆ. ಅಯ್ಯೋ ನಮ್ಗೆ ಯಾಕೆ ನೋಟದಾಗೆ ನಗೆಯ ಮೀಟಿ, ಮೋಜಿನಾಗೆ ಎಲ್ಲೆಯ ದಾಟಿ, ಮೋಡಿಯ ಮಾಡಿದವಳ ಪರ್ಸಂಗ ಐತೆ ಪರ್ಸಂಗ ಐತೆ. ಅಯ್ಯೋ ನಿದ್ದೆ ಬತ್ತ ಮನಿಗೆ ತಡೀರಪ್ಪ.
ರಾಜೇಶ್ರೀ, ರಾಜೇಶ್ರೀ, ಇತ್ತೀಚೆಗೆ ರಾಜೇಶ್ರೀಯ ವರ್ತನೆ ವಿಚಿತ್ರವಾಗಿದೆ. ಕಂಡ ಕಂಡಂತೆ ಅವಳ ಬಗ್ಗೆ, ಆ ಡಾಕ್ಟರ್ ಬಗ್ಗೆ ಜನ ಕಟ್ ಕತ್ತನೆ ಕಟ್ಟು ಮಾತನಾಡ್ತಾ ಇದ್ದಾರೆ. ಈ ಊರಿನ ಪ್ರತಿಷ್ಠಿತ ಪ್ರತಿಭಾನ್ವಿತ ಸಾಹುಕಾರ ರಾಮಲಿಂಗಪ್ಪನ ಮನೆ ಅಂದ್ರೆ ಸಾಕ್ಷಾತ್ ದೇವ್ರ ಗುಡಿ ಅಂತ ತಿಳ್ಕೊಂಡಿದ್ರು. ಆದರೆ ನನ್ನ ಸೊಸೆಯ ಕೆಟ್ಟತನದಿಂದ ಸೂಳೆಯ ಮನೆ ಅಂತ ಆಗಿದೆ. ಮಕ್ಕಳ ಮೇಗಿನ ಅತಿಶಯದ ಮೋಹ ಈ ಅನಾಹುತಕ್ಕೆ ಕಾರಣವಾಗಿದೆ. ರಂಗ, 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 ಕತ್ತಗಳು ಹೇಳ ಮೇಲೆ.
ಏ
ರಾಜೇಶ್ ಎಲ್ಲೋದ್ಲ?
ಆಸ್ಪತ್ರೆಗೆ
ಯಾರು ಕೇಳ್ಕೊಂಡೋದ್ಲ?
ಇನ್ಯಾರು ನನ್ನೇ ಕೇಳ್ಕೋದ್ರಪ್ಪ.
ಏಯ್, ನಿನ್ ಕೇಳ್ಕೊ ಹೋಗಕ್ಕೆ ಅವಳೆ ನೀನ್ ನೆಟ್ಟಿಯನ?
ಇದೊಳ್ಳೆ ಕಥೆಯಲ್ಲ, ಹೋಗೋರು ಅವರು ಉಸ್ಕೊಳ್ಳೋ ನಾನು.
ಏಯ್, ಎಷ್ಟು ಮಾತಾಡ್ತಾ ಇದೀಯ? ಕರೆಂಟ್ ಬೈದೆ, ಹೋಗ್ ಬೋರ್ ಸ್ಟಾರ್ಟ್ ಮಾಡಿ ಬಾಳೆ ತಡ ನೀರಾಯ್ಸಾಗ.
ಆ ಈ ಮನೇಲಿ ಇಬ್ರು ಗಂಡ್ ಮಕ್ಳಿದ್ದಿ ಮದ್ವೆ ಆದ್ರೂ ನಮಗ್ ತಪ್ಪಿದ್ದಿಲ್ಲ ರೋದ್ನೆ.
ರಂಗ,
ಹೋಯ್ತಾ ಇದ್ದೀನಪ್ಪ.
ರಾಜೇಶ್ರೀ, ರಾಜೇಶ್ರೀ, ಇಷ್ಟೊತ್ತು ಎಲ್ಲಮ್ಮ ಹೋಗಿದೆ?
ಆಸ್ಪತ್ರೆಗೆ ಹೋಗಿದ್ದೆ ಮಾವ.
ಏಕೆ
ಆಸ್ಪತ್ರೆಗೆ ಎಲ್ರು ಏನಕ್ಕೆ ಹೋಗ್ತಾರೆ, ಅದಕ್ಕೆ ಹೋಗಿದ್ದೆ.
ದಿನ ಆಸ್ಪತ್ರೆಗೆ ಹೋಗುವಂತದ್ದು ನಿನ್ಗೇನಿದ್ಯಮ್ಮ? ಹೆಣ್ಣಾದವಳಿಗೆ ಸ್ವಲ್ಪ ತಾಳ್ಮೆ, ಮಾನ, ಮರ್ಯಾದೆ ಮುಖ್ಯನಮ್ಮ. ನೀನು ಪದೇ ಪದೇ ಆಸ್ಪತ್ರೆಗೆ ಹೋಗ್ತಾ ಇದ್ರ ನೋಡಿ ಜನ ಆಡ್ಕೊ ತಪ್ಪು ತಿಳ್ಕೊತಾರಮ್ಮ. ಅದಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ.
ಹ, ಜನ ಆಡ್ಕೊಡ್ತಾರೆ ಅಂತ ಬಂದ್ರೆ ಕಾಯಿಲೆನ ವಾಸ ಮಾಡ್ಕೊಳ್ಳಾರ್ದು ದಡ್ಡಿ ನಾನಲ್ಲ. ಅಂದ್ರೆ ಆಸ್ಪತ್ರೆಗೆ ಹೋಗ್ಲಾರ್ದೆ ಕಾಯಿಲೆನ ವಾಸ ಮಾಡ್ಕೊಳ್ಳಾರ್ದೆ ಹೆಣಾಗು ಅಂತ ಹೇಳ್ತೀರ ಮಾವ ನೀವು?
ದಿನ ಆಸ್ಪತ್ರೆಗೆ ಹೋಗುವಂತ ಕಾಯಿಲೆ ನಿನಗೇನಾಗಿದ್ಯಾ? ನೀನು ಪದೇ ಪದೇ ಹೋಗ್ತಾ ಇದ್ರ ನೋಡಿ ಜನ ಆಡ್ಕೊಂಡು ತಪ್ಪು ತಿಳ್ಕೊತಾರೆ, ಅದಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ.
ಅಂದ್ರೆ ಏನ್ ಹೇಳ್ತಾ ಇದ್ದೀರಾ? ಜನ ಸಾವಿರ ಆಡ್ತಾರೆ ಮಾವ. ಬೀದಿಯಲ್ಲಿ ಯಾರೇ ಹೋಗ್ಬೇಕಾರೆ ನಾಯಿ ಬೊಗಳ್ತಾ ಇರುತ್ತೆ. ಆ ನಾಯಿಗಳ ತರ ನೀವ್ಯಾಕ್ ಬೊಗ್ಲಕ್ ಹೋಗ್ತೀರಾ?
ರಾಜಶ್ರೀ, ನಿನ್ನ ನಾಲಿಗೆ ಭಾರಿ ಉದ್ದ ಆಗ್ತಾ ಇದೆ. ನನ್ನನ್ನು ನಾಯಿ ಆಡು ಸಕ್ಕುವಂತೇನೆ ನಿನಗೆ?
ಹ್ಮ್ ನೀವು ಬರೀ ನಾಯಲ್ಲ, ನನ್ನ ಬೋಡನ್ನ ಕಿತ್ತು ತಿಂತಾರೋ ನೀನೊಂದು ಮುನೆ ನಾಯಿ.
ರಾಜಶ್ರೀ, ಎಲ್ಲ ನೀಚ ಎಣ್ಣೆ, ನನ್ನನ್ನು ನಾಯಿ ಆಡು ಸಕ್ಕುವಂತೇನೆ ನಿನಗೆ? ನಾನು ತಂದು ಸಾಕಿದ ಹೆಣ್ಣು ನಾಯಿ ನೀನು. ಇವತ್ತು ನನ್ನ ಕಚ್ಚಕ್ಕೆ ಬರ್ತಾ ಇದ್ಯಾ? ಇಲ್ಲ, ಇಂಥ ಒಂದು ಕಂತ್ರಿ ನಾಯಿ ನನ್ನ ಮನೆಯಲ್ಲೇ ಬಡ್ದು.
ಅಪ್ಪಾಜಿ, ಏನ್ ಮಾಡ್ತಾ ಇದೀರಿ ಅಂತ ಗೊತ್ತಾ ನಿಮ್ಗೆ?
ನೋಡಿದ್ರೇನ್ರಿ, ನೋಡಿದ್ರ ಈ ಮನೇಲಿ ಸೊಸೆಗಿರೋ ಬೆಲೆ ಏನು ಅಂತ ಈಗ ನಿಮ್ಗೆ ಗೊತ್ತಾಗ್ತಾ ಇದ್ಯಾ? ನೀವೇ ಬರೋದು ಐದು ನಿಮಿಷ ತಡ ಆಗಿರೋ ನಿಮ್ ತಂದೆ ನನ್ನ ಕೊನ್ನೆ ಹಾಕ್ಬಿಡ್ತಿದ್ರು.
ಅಪ್ಪ, ನನ್ನ ಹೆಂಡತಿ ಮೇಲೆ ಕೈ ಮಾಡೋದಕ್ಕೆ ನಿಮ್ಗೆ ಏನಪ್ಪ ಅಧಿಕಾರ ಇದೆ ಅಂತ ತಪ್ಪ ಅವಳೇನ್ ಮಾಡೋಳು ಹೇಳು.
ಜಗದೀಶ, ನಾನು ನಿನಗೆ
ನೋಡ್ರಿ, ನಿಮ್ ತಂದೆ ನನಗೂ ಡಾಕ್ಟರ್ಗೂ ಸಂಬಂಧ ಕಟ್ತಾ ಇದ್ದಾರೆ. ಓರೆ ಜನ ಹಂಗಂದ್ರು ಹಿಂಗಂದ್ರು ಅಂತ ನನ್ನ ಮೇಲೆ ಹಾದರದ ಪಟ್ಟ ಕಟ್ತಾ ಇದಾರಲ್ಲ, ಏನ್ ಸರಿ ಏನ್ರಿ? ನಾನು ಯಾವತ್ತಾದ್ರೂ ಆ ರೀತಿ ನಡ್ಕೊಂಡಿದ್ದೀರಾ? ಮಾತಾಡಿ ಅಂದ್ರೆ ಮಾತಾಡಿ.
ಏನಪ್ಪ ನೀವು ನಿಮ್ ಸೊಸೆ ವಿಚಾರದಲ್ಲಿ ನಿಂತು ವಾನ್ಸ್ ಮಾತಾಡೋಕೆ ನಿಮ್ಗೆ ನಾಚಿಕೆ ಆಗಲ್ವಾ?
ಜಗದೀಶ, ನಾನು ನಿನಗೆ ಜನ್ಮ ಕೊಟ್ಟ ತಂದೆ ಕಣೋ. ನಾನ್ ನಿನ್ ಮೋಸ ಮಾಡ್ತೀನೇನೋ? ಇವಳು ನಿನ್ನೆ ಮೊನ್ನೆ ಬಂದವಳು ಕಣೋ. ಮುತ್ತು ಕೊಡುವಳ ಕೈಗೊಂಬೆಯಾಗಿ ಎತ್ತ ತನ್ನನ್ನೇ ಕಡೆಗಳಿಸ್ತಾ ಇದೆಯೇನೋ?
ಅದಕ್ಕೆ ಹೇಳಿದ್ರು ರುದ್ರೇಶ್, ನಾನು ನಿಮ್ಮನೆ ಬರಲ್ಲ ಅಂತ. ಆದ್ರೆ ಬಲವಂತ ಮಾಡಿ ಕಟ್ಕೊಂಡ್ ಬಂದ್ರಿ. ಮಾತೆ ಸ್ವರೂಪಳ ಮಾತೆ ಸ್ವರೂಪಳಾದ ನಿನ್ನ ಹೆಂಡತಿಗೂ ನನಗೂ ಅಲ್ಪ ಸಂಬಂಧ. ಚಚ, ನಾಚಿಕೆಗೇಡು.
ಜನ್ಮ ಕೊಟ್ಟ ತಂದೆ ಅಂತ ಸುಮ್ಮನೆ ಇದ್ದೀನಪ್ಪ, ಇಲ್ಲ ಅಂದ್ರೆ ನಾನ್ ಮಾತಾಡ್ತಾ ಇರ್ಲಿಲ್ಲ.
ನಿನ್ ಕೈ ಮಾತಾಡ್ತಾ ಇತ್ತು.
ಬೇಷ್ ಮಗನೇ ಬೇಷ್. ಕಾಮಿಣಿಯ ಕಾಮಜಾಲದಲ್ಲಿ ಬಿದ್ದಿ ಒದ್ದಾಡುತ್ತಿರುವ ಉಳುವೆ ಇಂದು ನನ್ನ ಮಾತು ನಿನಗಿಡಿಸುವುದಿಲ್ಲ. ಏಕೆಂದರೆ ಗಂಡನಿಲ್ಲದ ಸಮಯದಲ್ಲಿ ಮಿಂಡನೊಂದಿಗೆ ಸರಸವಾಡುವ ಸೂಳೆ ಜಾಲದಲ್ಲೂ, ಮಿತ್ರನಿಗೆ ಮಿತ್ರನಾಗಿರೋ ಮಿತ್ರರೋಗಿಯ ಪಾಸದಲ್ಲೂ ಸಿಗಾಕೊಂಡು ಮಿನ್ಲೆ ಒದ್ದಾಡ್ತಾ ಇದೀಯಾ. ನನ್ನ ಮಾತು ನಿನಗಿಡಿಸುವುದಿಲ್ಲ.
ಸಾಕು ಬಾಯಿ ಮಚ್ಚಪ್ಪ. ನನ್ನ ಸ್ನೇಹಿತ ನನ್ನ ಹೆಂಡತಿ ಅಂತಿರು ಅಂತ ನಂಗೆ ಚೆನ್ನಾಗಿ ಗೊತ್ತು. ಪ್ರಾಣಕ್ಕೆ ಪ್ರಾಣ ಕೊಡೋ ಈ ನನ್ನ ಸ್ನೇಹಿತ, ಪತಿ ಏ ಪರ ದೈವ ಅಂತ ಪೂಜೆ ಮಾಡೋ ಈ ನನ್ನ ಹೆಂಡತಿ. ಸುಮ್ಕೆ ಅವ್ರ ಮೇಲೆ ವ್ಯಭಿಚಾರದ ಕಳಂಕ ಹೊತ್ತು ಬೈದಿಲ್ಲ, ನಿನ್ನ ನಾಲ್ಗೆನ ಸೀಳ್ಬಿಡ್ತೀನಿ, ಎಚ್ಚರಿಕೆ.
ಸವಾಸ್ ಮಗನೇ ಸವಾಸ್. ಕೆತ್ತಪ್ಪನ ನಾಲ್ಗೆ ಒಟ್ಟು ಮುಂದುವರೆದ್ಬಿಟ್ಟೇನೋ. ತಪ್ಪು ನಿನ್ನದಲ್ಲ ಮಗನೇ, ನನ್ನದು. ನಿಮ್ಮಮ್ಮ ನಿಮ್ಮನ್ನು ಬಿಟ್ಟು ಕಣ್ಮುಚ್ಚಿದಾಗ ನೀವಿಬ್ಬರು ಚಿಕ್ಕ ಮಕ್ಕಳು. ನನ್ನ ಮಕ್ಕಳು ಅನಾಥರಾಗಬಾರದೆಂದು ನಾನು ದುಡಿದು, ನಾನು ಹೊಸಿದು ನನ್ನ ತುತ್ತರ ನಿನಗೆ ಕೊಟ್ಟಿ ಬೆಳೆಸಿದ ನೋಡು, ಅದರ ಪ್ರತಿಫಲನಪ್ಪ ನೀನು ನನಗೆ ಕೊಟ್ಟ ಬಹುಮಾನ.
ರಾಮಲಿಂಗಪ್ಪ, ನಿನ್ನ ಮಕ್ಕಳನ್ನು ಬೆಳೆಸುವುದು ನಿನ್ನ ಕರ್ತವ್ಯ. ಇದೇನು ದೊಡ್ಡ ವಿಷಯವಲ್ಲ ಬಿಡು. ಪ್ರಾಣಿ ಪಕ್ಷಿಗಳು ಕೂಡ ತಮ್ಮ ತಮ್ಮ ಸಂತಾನವನ್ನು ತಾವೇ ಬೆಳೆಸುತ್ತವೆ. ಹಾಗೆಂದು ಮಗನ ಮೇಲೆ ಇಲ್ಲದ ಅಧಿಕಾರ ಚಲಾಯಿಸುವುದು ನಿಮ್ಮಂತ ಮುದಿ ಗೂಬೆಗಳ ಲಕ್ಷಣವಲ್ಲ.
ನನ್ನ ಸಂಸಾರದಲ್ಲಿ ಪಿಚಾತಿಯಾಗಿ ಬಂದು ನನ್ನ ಸಂಸಾರವನ್ನು ಹಾಳು ಮಾಡಿ ತಂದೆ ಮಕ್ಕಳ ಮಧ್ಯೆ ಮಾತನಾಡಿದರೆ ನಿನ್ನ ಕುತ್ತಿಗೆ ನುಗ್ಗಬೇಕಾದ ಎಚ್ಚರಿಕೆ.
ನಿಜವನ್ನೇ ಹೇಳ್ತಾವನಪ್ಪ ನನ್ನ ಸ್ನೇಹಿತ. ಹೆಚ್ಚಿಗೆ ಮಾತಾಡ್ದೇನೆ ಕುತ್ಕ ಹಿಡ್ದು ನಿಜವನ್ನೇ ಹೇಳ್ತಾವನಪ್ಪ ನನ್ನ ಸ್ನೇಹಿತ. ತಂದೆ ಅಂತ ಮರ್ವಾದಿ ಕೊಟ್ರೆ ನೀವು ಓಡ್ತಾ ಎದ್ದು ಬೀಳ್ತಾ ಇದೆ. ಪ್ರೀತಿಯ ಗಂಡ ಹೆಂಡಿರ ಮಧ್ಯೆ ಉಳಿ ಹಿಂಡುವ ನಿನ್ನಪ್ಪ ನಿಜವಾಗ್ಲೂ ಪುತ್ರ ದ್ರೋಹಿ.
ನಿಜವಾಗಲೂ ಪುತ್ರದೋಯಪ್ಪ. ಅಯ್ಯೋ, ಏಕೆಂದರೆ ಸಿರಿತನದ ಅಟ್ಟಹಾಸವನ್ನು ಮೆಟ್ಟಿ ಮೆಟ್ಟಿ ಮೆರೆದ ಈ ರಾಮಲಿಂಗಪ್ಪ ಬರೀ ಲೋಟಿನ ಕತೆ ಸಂಪಾದನೆ ಮಾಡಿದ ಹೊರತು ಇಲ್ಲೇನು ಸಂಪಾದನೆ ಮಾಡಿಲ್ಲಪ್ಪ. ಈ ಮನೆ ಮುರುಕಿ ಸೊಸೆ ಮಾತನ್ನು ಕೇಳಿ ಏನು ತಪ್ಪು ಮಾಡದ ಮಗ ಸೊಸೆಯನ್ನು ನಿರ್ದಾಕ್ಷಿಣ್ಯವಾಗಿ ಮನೆಯಿಂದ ಹೊರಗೆ ಹಾಕಿದೆ. ನಾನು ನಿಜವಾಗಲು ಪುತ್ರದೋಹಿಯಪ್ಪ, ಪುತ್ರದೋಹಿ. ಅಯ್ಯೋ ಪಾಪಿಗಳ, ನಿಮ್ಮಲ್ಲಿ ದಯೆ, ಕರುಣೆ, ಪ್ರೀತಿ, ಸ್ವಾಸ ಯಾವುದು ಇಲ್ವೇ?
ನೋಡಿ, ಇಲ್ಲೇ ಸಲ್ಲದ ಸಂಬಂಧ ಕಟ್ಟಿ ನಾನು ಬಾಳನೆ ಹಾಳು ಮಾಡ್ತಾ ಇರೋ. ಈ ನಿಮ್ ತಂದೆ ಇರ್ಬೇಕು ಇಲ್ಲ ನಾನ್ ಇರ್ಬೇಕು, ಯಾರ್ ಬೇಕು ಅಂತ ನೀವೇ ತೀರ್ಮಾನ ಮಾಡಿ.
ಇವೇಡರಲ್ಲಿ ನಿನ್ ಗಂಡ ಆಯ್ಕೆ ಮಾಡ್ಕೊಳ್ಳೋದು ನಿನ್ನೆ ತನ ಚಂದ ಗೊತ್ತಮ್ಮ. ಎಲ್ಲವೂ ನಾಯಿ ಕುಲಕ್ಕೆ ಮಿಥ್ಯವಾಗಿ ಹುಟ್ಟಿದ ಕುಲದೋರಿ, ನಿನ್ನಿಂದ ನನ್ನ ಮನತಂದ ಗೌರವ ಜನರ ಬಾಯಿ ನನಗೆ ಫಲಾಯ್ತು. ನಿನ್ನಂತ ಈ ಷಡ್ಯಂತ್ರ ಮರಳಿಲ್ಲ ತೊಲಗ ಮನೆ ಆಚೆಗೆ.
ಮನೆಯಿಂದ
ಮನ ಬಿಟ್ಟು ತೊಲಗಬೇಕಾಗಿದ್ದ ಅವನಲ್ಲ ರಾಮಲಿಂಗಪ್ಪ, ನೀನು.
ಏನಂತ ಕತ್ತೆಯ ಮಗನೇ?
ನಿಜ ಬಂದ್ರೆ ಹೇಳ್ತಾವನಪ್ಪ ನನ್ನ ಸ್ನೇಹಿತ. ಹೆಚ್ಚಿಗೆ ಮಾತಾಡಿದ್ರೆ ನನ್ನ ಮಾತು ಕೇಳ್ಕೊಂಡಿದ್ದ ಇರ್ಬೋದು, ಇದರ ಮನೆ ಬಿಟ್ಟು ಹೋಯ್ತಾ ಇರ್ಬೋದು. ಇಲ್ಲ ಅಂದ್ರೆ ಕೂತ್ಗೆ ಕೈ ಹಾಕೊಂಡು ಹೊರಗೆ ಹಾಕ್ಬೇಕಾಗ್ತದೆ.
ಎಲ್ಲೋ ನೀಚ, ನೀನು ನನಗುಟ್ಟಿದ ಮಗನೇ ಆದರೆ ಆ ಗಂಡದೆಯ ಗುಂಡಿಗೆ ನಿನ್ನಲ್ಲಿದ್ರ ಬಾರ ಮುದುಕನ ಮೈ ಮುಟ್ಟು. ಈ ಮುದುಕನ ಪರಾಕ್ರಮ ಎಂತದಂತ ಆಗೋದಾಗುತ್ತೆ ನಿನಗೆ.
ಉದುರು ಹೋಗುವ ಉದುರು ಹೋಗುವ ಹಣ್ಣು ಎಲೆ, ಬದುಕಿ ಬಾಳುವ ಚಿಗುರು ಎಲೆಗೆ ಸವಾಲ್. ವಾ, ಮೆಚ್ಚಬೇಕಾದ ರಾಮಲಿಂಗಪ್ಪ ನಿನ್ನ ವೈದ್ಯಂತನ. ಜಗದೀಶ್, ನಿಮ್ ರುದ್ರೇಶ್, ನಿಮ್ಮಪ್ಪ ನನ್ನ ನಿನ್ನ ಮತ್ತು ರಾಜಶ್ರೀಯ ಸಂಬಂಧಕ್ಕೆ ಹಾಕುತ್ತಿರೋ ಸವಾಲ್.
ನೋಡಿ, ಏನ್ ನೋಡ್ತಾ ನಿಂತಿದ್ದೀರಾ? ಇಲ್ಲ ನಿಮ್ ತಂದೆ ಮನೇಲಿ ಇರ್ಬೇಕು, ಇಲ್ಲ ನಾವು ಮನೆ ಬಿಟ್ಟು ಹೋಗ್ಬೇಕು. ಯೋಚನೆ ಮಾಡ್ಬೇಡಿ, ಮಾತಾಡಿ ಅಂದ್ರೆ ಮಾತಾಡಿ.
ನೋಡೆ ನೋಡೆ, ನಿನ್ ಯಾವ ತರ ನಾನು ಒಂದ್ ಸೇನ ಬಿಟ್ಟಿರ್ತೀನೇನೆ, ನನಗೆ ನೀನೇ ಮುಖ್ಯ ಕಣೆ. ಥು, ಇವನೊಬ್ಬ ಅಪ್ಪನ ಜನ್ಮ.
ನಾಯಿ ಜಾತಿಗೆ ಸೇರಿದ ಜಾತಿಗಿಲ್ಲದವನೇ, ಮನೆಯ ಮಾನವನ್ನು ಮನೆ ಹಾಳು ಮಾಡಲು ಬಂದ ಈ ನಾಯಿ ಸಾರಿಗೆ ಬಿಟ್ಟು ಒಳಗೋದೇನೋ? ಆ ನೀನು ಗಂಡಸರ ಕುಲಕ್ಕೆ ಅಪಮಾನದ ಬಿಂದು.
ಏನ್ ನೋಡ್ತಾ ಇದ್ದೀರ ದೇಶ್? ಈ ಮುದಿಂದು ಜಾಸ್ತಿ ಆಗ್ತಾ ಇದೆ. ಕೂತ್ಕೆ ಕೈ ಹಾಕಿ ಮನೆಯಿಂದ ಆಚೆ ಆಗ್ತಾಳಿ.
Thank you madam, ನೀವು ಇಷ್ಟೊಂದು ಅಭಯ ಕೊಟ್ಟ ಮೇಲೆ ಹೇ ಉದ್ದೇಶನ ಪರಾಕ್ರಮ ಏನು ಅಂತ ತೋರಿಸ್ತೇನೆ.
ನನ್ನ
ಅಪ್ಪಾಜಿ, ನೀನು ಸತ್ತು ಸ್ವರ್ಗದಲ್ಲಿ ಅವರನ್ನ ಆಸನ ಎಂದು ಈಡೇರಿಸ್ತೇನೆ. ಎಲ್ಲವೋ ರಾಮಲಿಂಗಪ್ಪ, ನಡೆಯ ಮನೆಯಿಂದ ಹೊರಗೆ.
ನನ್ನ ಮನೆಯಿಂದ ನನ್ನನ್ನು ಹೊರಗಾಕಲು ಯಾರಿಗೂ ಅಧಿಕಾರವಿಲ್ಲ. ಇದು ನನ್ನ ಮನೆ, ನಾ ಕಟ್ಟಿದ ಮನೆ, ನಾ ಎಲ್ಲಿ ಹೋಗುವುದಿಲ್ಲ.
<laughs> ನಿನ್ನ ಮನೆ, ನೀ ಕಟ್ಟಿದ ಮನೆ. ಈಗ ನಾನು ನಿನ್ನ ಮನೆಯಿಂದ ಹೊರ ಹಾಕುತ್ತೇನೆ, ನೋಡ್ತಾ ಇರು. ತೊಲಗ ಮನೆಯಿಂದ ಹೊರಗೆ, ತೊಲಗ.
ಏ ಬಿಡ ಬಿಡ, ಎಲ್ಲಿ ಹೋಗುವುದಿಲ್ಲ, ಬಿಡ ನನ್ನ. ರುದ್ರೇಶ, ಬಾರೋ, ನಿಮ್ಮ ಅಪ್ಪನ ಮನೆ ಹೊರಗೆ ಹಾಕ್ತಾ ಇದ್ರೆ ಬಾರೋ, ಬಿಡಿಸ್ಬಾರೋ, ಬಾರೋ, ಬಿಡ ಬಿಡ.
ಮಕ್ಕಳು ಬೇಕು ಅಂತಾರೆ, ಮಕ್ಕಳು ಇಲ್ಲದವರು, ಮಕ್ಕಳು ಇಲ್ಲದವರು, ಮಕ್ಕಳು ಬೇಡ ಅಂತಾರೆ, ಮಕ್ಕಳ ಹೆತ್ತವರು, ಮಕ್ಕಳ ಹೆತ್ತವರು. ಈ ಭೂಮಿಲಿ ಆನಂದ ಇವರಿಂದ, ಈ ಬಾಳಲ್ಲಿ ಕರ್ಮಾನು ಇವರಿಂದ.
ಮಕ್ಕಳು ಬೇಕು ಅಂತಾರೆ ಮಕ್ಕಳು ಇಲ್ಲದವರು, ಮಕ್ಕಳು ಇಲ್ಲದವರು.
ಅಂದು ನನ್ನ ತಂದೆಗೆ ಮಾಡಿದ ತಪ್ಪಿಗಾಗಿ ನನ್ನ ತಂದೆ ಸತ್ತು ಅತ್ಯಂತ ಸ್ಥಿತಿಯಲ್ಲಿ ಆಗಿರುವ ಈ ಕಾರಣಕ್ಕೋಸ್ಕರ ನಿನ್ನ ಹಿತಪರವನ್ನು ಮುಗಿಸಿ ಇಂದಿನಿಂದ ನಿನ್ನ ಸಾವಿಗೆ ಬಿಡುತ್ತೇನೆ.
ಚೂರಾಯಿತು ಒಲು. ಮಕ್ಕಳು ದೇವರು ಅಂತಾರೆ, ಮಕ್ಕಳು ಇಲ್ಲದವರು ಈ ಮಕ್ಕಳ ಶಾಪಕ್ಕೆ ಸಿಗ್ತಾರೆ ಮಕ್ಕಳು ಇದ್ದವರು. ಈ ಭೂಮಿಯಲ್ಲಿ ಆನಂದ ಇವರಿಂದ, ಈ ಬಾಳಲ್ಲಿ ಕರ್ಮಾನು ಇವರಿಂದ. ಮಕ್ಕಳು ಬೇಕು ಅಂತಾರೆ ಮಕ್ಕಳು ಇಲ್ಲದವರು, ಮಕ್ಕಳು ಇಲ್ಲದವರು. ಮಕ್ಕಳೇ ಬೇಡ ಅಂತಾರೆ ಮಕ್ಕಳ ಹೆತ್ತವರು, ಮಕ್ಕಳ ಹೆತ್ತವರು.